Hi guys, welcome welcome back to Shruti ಗೌಡ್ರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬಂದು ಫ್ರೈಡೆ ಫ್ರೈಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಊರಿಂದ ಬಂದಮೇಲೆ ಅಷ್ಟೊಂದು ವ್ಲಾಗ್ಸ್ ಏನೂ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಮತ್ತೆ ಊರಿಗೆ ಹೋಗ್ತಾ ಇದ್ದೀನಿ. ಅಂದರೆ ನನ್ನ ತಂಗಿ ಮನೆ ಸೀಮಂತ ಮುಗಿಸ್ಕೊಂಡು ಬಂದಮೇಲೆ ಏನೂ ಅಷ್ಟೊಂದು ವೀಡಿಯೋಸ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ನಿಮ್ಗೆ ಆಮೇಲೆ ಹಾಕ್ತೀನಿ ಈ ವಿಡಿಯೋಸ್ ಎಲ್ಲ ಬಂದಮೇಲೆ. ಸೊ ಯಾಕೆ ವಿಡಿಯೋ ಮಾಡಿಲ್ಲ ಏನು ಅನ್ನೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಟ್ ಇವಾಗ ಸಡನ್ನಾಗಿ ಪ್ಲ್ಯಾನ್, ನನ್ನ ತಮ್ಮ ಮತ್ತು ನನ್ನ ತಮ್ಮ ಅಭಿ ಮತ್ತು ರೋಚನ್ ಇಬ್ಬರು ಕೂಡ ಅಯ್ಯಪ್ಪ ಸ್ವಾಮಿದು ಮಾಲೆ ಹಾಕ್ತಿದ್ದಾರೆ ಇವತ್ತು. ಆ್ಯಕ್ಚುಲಿ ಸ್ವಾಮಿ ಅಂತ ಹೇಳಬೇಕು. ಸೊ ಇವತ್ತು ಬೆಳಗ್ಗೆ ಮಾಲೆ ಹಾಕಿದ್ದಾರೆ ಆಲ್ರೆಡಿ ಅವರು. ಬಾ ಬಾ ಅಂತ ಹೇಳ್ತಾ ಇದ್ದಾರೆ. ಸೊ ನನಗೆ ಯಾರು ಬಸ್ ಸುಸ್ತಾಗ್ತಿತ್ತು ಬಸ್ಸಲ್ಲೆಲ್ಲ, ಯಾಕೆ ಸುಮ್ಮನೆ ಅಂದ್ಬಿಟ್ಟು ಸುಮ್ಮನಿದ್ದೆ. ಸೊ ಅದಕ್ಕೆ ಅವನು ಇಲ್ಲ ನಾನು ಬರ್ತೀನಿ ಬಾ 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 ಅಂತ ನಿನ್ನೆನೇ ಹೇಳ್ದ ನನ್ನ ತಮ್ಮ ಅಭಿ, ಬಾ ಕರ್ಕೊಂಡು ಹೋಗ್ತೀನಿ ನನ್ನ ಇವತ್ತು ಅವನಿಗೆ ಕೆಲಸ ಇರುತ್ತಲ್ಲ ಅದಕ್ಕೆ ನಿನ್ನೆನೇ ಬರ್ತೀನಿ ಅಂತ. ನಾನು ಬೇಡ ಅಂತಂದೆ. ಸೊ ಇವತ್ತು ಅದಕ್ಕೆ ಒಂದೇ ಸಮ ನನ್ನ ತಂಗಿನೂ ಅಲ್ಲೇ ಇದ್ದಾಳೆ, ಬಾ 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 ಅಂತ. ಹಾಂ ಸರಿ ಆಯಿತು ನೋಡೋಣ ಅಂತಂದೆ. ಇಲ್ಲಿ ಮಳೆ ಬೇರೆ ಬರಂಗಿತ್ತು, ಅದಕ್ಕೆ ನನ್ನ ರೋಚನ್ ಸ್ವಾಮಿಗಳು ಬರ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದಾನಂತೆ ನನ್ನ ತಂಗಿ ಮತ್ತು ತಮ್ಮ ಇಬ್ಬರು ಕೂಡ. ಸೊ ರೆಡಿ ಆಗಿರು, ಬರ್ತೀನಿ, ಪ್ಯಾಕ್ ಮಾಡಿ ಇಟ್ಕೊಂಡಿರು, ಮಂಡೇ ಅವ್ರು ವಾಪಸ್ ಬರ್ತಾರೆ. ಆ್ಯಕ್ಚುಲಿ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದರು ನನ್ನ ತಂಗಿ ಅಮ್ಮ ಎಲ್ಲ ಕೂಡ. ಬಟ್ ಇವರು ಮಾಲೆ ಹಾಕಿ ಬರೋದು ಸೋಮವಾರ ಆಗುತ್ತೆ. ಸೊ ಅಲ್ಲಿ ತನಕ ಮನೇಲಿ ದೀಪ ಹಚ್ಬೇಕಲ್ಲ, ಮತ್ತು ಇಂದು ಒಬ್ಬಳನ್ನೇ ಬಿಟ್ಟು ಬರೋದು ಚೆನ್ನಾಗಿರಲ್ಲ, ಅಮ್ಮ ದೀಪ ಹಚ್ಬೇಕಲ್ಲ. ಸೊ ಬಂದರೆ ಎಲ್ಲರೂ ಬಂದರೆ ಚೆನ್ನಾಗಿರತ್ತೆ ಅಂತ ಅಂದ್ಕೊಂಡು ಸರಿ ಆಯಿತು ಅಂತ ಪ್ಲ್ಯಾನ್ ಮಾಡಿದ್ದು. ಅದಕ್ಕೆ ನೀನೇ ಬಂದ್ಬಿಡು, ಇಲ್ಲೇ ಇರೋಣ ಒಂದು ಸ್ವಲ್ಪ ದಿವಸ, ಆಮೇಲೆ ನಿಮ್ಮ ಮನೆಗೆ ಹೋಗೋಣ ಅಂತ ಇದ್ದಾರೆ. ಸರಿ ಆಯಿತು ಬನ್ನಿ ಅಂತ ಹೇಳಿದ್ದೀನಿ. ನನ್ನ ಮಗಂದು ಒಂದೇ ಗಲಾಟೆ, ಬನ್ನಿಮಾ ಬನ್ನಿಮಾ ಅಂತ. ನಾಳೆ ಬೇರೆ ಮ್ಯಾಚ್ ಇದೆ ಅವನಿಗೆ. ಸೊ ಅದಕ್ಕೆ ಬನ್ನಿ ಇವತ್ತಿನ ಡೇ ಹೇಗಾಗುತ್ತೆ ಏನು ಅಂತ ನೋಡೋಣ. ಇನ್ನು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಾಮೆಂಟ್ ಅಂತ ಹೇಳ್ತಾ ಬನ್ನಿ ಇವತ್ತಿನ ಡೇ ಹೇಗಾಗುತ್ತೆ ಅಂತ ನೋಡೋಣ. ಇನ್ನು ಪ್ಯಾಕ್ ಮಾಡಿ ರೆಡಿಯಾಗಿ ಇವಾಗ ಜಸ್ಟ್ ಒಂದು ಲೆವೆನ್ ಟ್ವೆಲ್ ಓ ಕ್ಲಾಕ್ಗೆಲ್ಲ ಫೋನ್ ಮಾಡಿದ್ರು ಹಿಂಗೆ ಬರ್ತೀವಿ ಅಂತ. ನಾನು ಆ್ಯಕ್ಚುಲಿ ಮಾಲೆ ಹಾಕಿದಾರಲ್ಲ, ಸೊ ಬರ್ಬೋದು ಬರಬಾರ್ದ ಕೇಳಿ ಒಂದು ಸತಿ ಯಾರನ್ನಾದ್ರು ಅಂತ ಹೇಳಿದೆ. ಸೊ ಕೇಳಿಬಿಟ್ಟು ಓಕೆ ಅಂದ್ರಂತೆ. ಸರಿ ಕರ್ಕೊಂಡು ಹೋಗಿ ಬರ್ಬೋದು ಅಂತಂದ್ರಂತೆ. ಸೊ ಅದಕ್ಕೆ ಬರ್ತಾಯಿದ್ದಾನೆ. ಸರಿ ಹೊರಡೋಣ ಬನ್ನಿ, ಪ್ಯಾಕೆಲ್ಲ ಮಾಡಿಕೊಂಡು ಹೊರಡ್ತೀನಿ. ಈಗ ರೆಡಿ ಆಗಿದ್ದೀನಿ ಹೊರಡೋದು. ಅಂತಮ್ಮ ಬರ್ತಾ ಇದ್ದಾರಂತೆ. ಸೊ ಅದಕ್ಕೆ ರೆಡಿಯಾಗಿ ಕೆಳಗಡೆ ಬಾ. ಮತ್ತು ಅವ್ರಿಗೆ ತ್ರೀ ಓ ಕ್ಲಾಕ್ ಏನೋ ಫೋರ್ ಓ ಕ್ಲಾಕ್ಗೂ ಅವ್ರು ಅಲ್ಲಿ ಏನೋ ಪೂಜೆ ಇದೆ ಅಂತೆ, ಬೆಳಗ್ಗೆನೇ ಮಾಲೆ ಹಾಕಿದ್ದಾರೆ. ಸೊ ಅದಕ್ಕೆ ಬೇಗ ಬನ್ನಿ ಅಂತ. ಮಗನು ಕ್ರಿಕೆಟ್ ಕ್ಲಾಸಿಗೆ ಬಿಡಬೇಕು, ಅವನು ಬರ್ತಿದ್ದಾನಂತೆ, ಅಂದ್ವಿ ಹಂಗೆ ಬಿಟ್ಟು ಹೋಗೋಣ ಅಂತ. ಸೊ ಬನ್ನಿ. ಬೆಳಗ್ಗೆ ಗುಲ್ಗು ನನ್ಗ.
ಒಂದು ಬಾಡಿಗೆ ನಾಚಿಕೆ ಬಿಡ್ತಾನ.
ಈಗ ಬಂದ್ವಿ ಕೆ ಆರ್ ಪುರಂ ರೀಚ್ ಆದ್ವಿ. ಈಗ ದೀಪ ಬೇಕು ಅಂತ ಹೇಳಿದ್ರು, ಅದಕ್ಕೆ ತಗೊಂಡು ಹೋಗೋಣ ಅಂತ ಬಂದಿದೀವಿ. ಸಾಲದ ಗುಂಡು ಒಳಗಡೆ ಬಟ್ಲ್ ತರ ಇರೋದು ನೋಡು, ಬರೀ ಧೂಳೆ ಐತೆ.
ರೋಡಲ್ಲಿ ಇದ್ರೆ ಧೂಳು ಇರೋದು.
ಹ್ಞೂ, ಅದು ಎತ್ಕೊಂತೀಯ ನೋಡು.
ಇದು ಚಿಕ್ಕದಾಯ್ತಲ್ವಾ?
ನೋಡಿ, ಡೆಪ್ತ್ ಯಾವ್ದಿದೆ ಅದು. ಸಾಕ್ ಬಿಡು, ಏನ್ ದಿನ ನೀರ ಎಣ್ಣೆ ಹಾಕ್ತಾರಲ್ಲ, ನೀರ್ ಹಾಕ್ತಾರೆ ಅಂತ ಹೇಳಿ. ಇಲ್ಲ, ಅದು ಎತ್ಕೊಂಡ್ಬಿಡ್ತೀಯ ದೊಡ್ಡದು?
ಅಲ್ಲ, ಅದು ಹೆಂಗೋ ಐತಲ್ಲ.
ಎತ್ಕೊಂಬಿಡು, ಹೇಳ್ತೀನಿ. ಕೆಳಗಡೆ ಅದೊಂದು ಪ್ಲೇಟ್ ತೊಗೊಬೇಕನ್ಸುತ್ತೆ. ಚಪಾತಿ ಗಮ್ಮಂತ ಇದೆ. ಮಾಮ ಬಂದಿದ್ದಾರೆ. ಏನ್ಪಾ, ಎప్పుడొచ్చింది? ಆರಾಮಾ? ನಿಮ್ದು ಕೆಲಸ. ಸ್ವಾಮಿಗಳು ಫುಲ್ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಆಗ್ಬಿಟ್ಟಿದ್ದಾರೆ, ಲ್ಯಾಪ್ಟಾಪ್ ಸ್ವಾಮಿಗಳು.
ಇಂದು
ಹ್ಞೂ ಅತ್ತಾ, నువ్వు ఆరామా? ఎప్పుడు వచ్చింది?
ಅಮ್ಮ ದೀಪ ಸಾಕ.
ಹಾ, ಏನಮ್ಮ ಅಡುಗೆ?
ಅಯ್ಯೋ ಸ್ವಾಮಿಗಳೇ,
ರೋಷನ್ ಬೈದ್ಬಿಡೋದು, ಆಮೇಲೆ ಸ್ವಾಮಿಗಳೇ ಅನ್ನೋ. ನಿನ್ ಕೆಲ್ಸ ನೀನ್ ಮಾಡು.
ಹುರ್ದಿರೋ ರವೆ ತರ್ತಾರದವನು.
ಎಲ್ಲ ಮಾಡ್ತೀನಿ.
ಗೋಧಿ ಹಿಟ್ಟು ಇಲ್ಲ, ಇದು ಅದ ಕರ್ಕೊಂಬಿಟ್ಟ.
ಮಾಡ್ತಿದ್ದು ಮಾಡು.
ಸಾಕಾ? ನಿನ್ ಬಾಕ್ಸ್ಗೆ ಆಗೋದಷ್ಟು ಎಷ್ಟು ಹಾಕಿದ್ಯಾ?
ಇದು ಪ್ಯಾಕ್ ಮಾಡೋದ?
ಹಾ, ಎಷ್ಟು ಹಾಕಿದ್ಯಾ?
ಹ್ಮ್.
ಸ್ವಾಮಿಗಳೇ.
ಅಲ್ಲ, ಒಂದೊಂದಕ್ಕೆ ಒಂದೊಂದು ಅಷ್ಟು ಜನಕ್ಕೆ ಹಾಕ್ತೀರಿ ಒಂದ್ರಲ್ಲಿ.
ಅಮ್ಮ, ಒಬ್ಬೊಬ್ಬರಿಗೆ ಒಂದೊಂದು ಮಾಡ್ಬೇಕು.
ಇದು ಸ್ವಾಮಿಗಳು ಅಲ್ಲಿಗೆ ಎತ್ಕೊಂಡು ಹೋಗಕ್ಕೆ ಅಂತ ಅವರು ತ್ರೀ ಡೇಸ್ ಹೋಗ್ತಾರೆ ಅಂಥದ್ದು. ಮಾಲೆ ಹಾಕಿರ್ತಾರಲ್ಲ, ಔಟ್ ಸೈಡ್ ಎಲ್ಲೂ ತಿನ್ನಬಾರ್ದು ಅಂತಾರಲ್ಲ, ಅದಕ್ಕೆ ಚಪಾತಿ ಚಟ್ನಿ ಪುಡಿ ಎಲ್ಲದನ್ನು ಪ್ಯಾಕ್ ಮಾಡಿ ಕೊಡ್ತಾಯಿದ್ರು ಅಮ್ಮ. ಸೊ ಅದಕ್ಕೆಲ್ಲ ಪ್ಯಾಕ್ ಮಾಡ್ತಾಯಿದ್ವಿ. ಎಲ್ಲ ಅಡುಗೆಗಳು ಮಾಡ್ಕೋತಾ ಇದ್ದಾರೆ. ದೇವಸ್ಥಾನದ ಹತ್ರ ಹೋಗಬೇಕು, ಅಲ್ಲಿಗೆ ಪ್ರಸಾದಕ್ಕೆ ಅಂತ ಅಂದ್ಬಿಟ್ಟು ಉಪ್ಪಿಟ್ಟು ಈರುಳ್ಳಿ ಎಲ್ಲ ಏನೂ ಹಾಕದೆ ಉಪ್ಪಿಟ್ಟು ಮತ್ತು ಪುಳಿಯೋಗರೆ ಎಲ್ಲ ಮಾಡ್ಕೊತಾಯಿದ್ರು. ಸೊ ಎಲ್ಲದನ್ನು ಕೂಡ ಮಾಡ್ತಾಯಿದ್ರು. ನಾವು ಹೋಗೋಷ್ಟರಲ್ಲಿ ನಾನು ಕೂಡ ಜಾಯ್ನ್ ಆದೆ.
ಆಂಟಿ ಎಲ್ಲೋಗ್ಬೇಕು ಅದಕ್ಕೆ. ಆಯ್ತಾ?
ಅತಿವಾನ ಸೋಕಡ್ದು ನೋಡು.
ವಿಹು ಐ ಮಾಡು.
ಏ, ನನ್ನ ಮೊಬೈಲ್ ಎಲ್ಲ.
ಹಾಯ್, ಊಟ ಆಯ್ತಾ?
ಏ ಸಿರಿ,
ಗುಡ್ ಮಾರ್ನಿಂಗ್ ಇವಾಗ, ಗುಡ್ ಆಫ್ಟರ್ನೂನ್, ಗುಡ್ ಈವ್ನಿಂಗ್ ಆಯ್ತು.
ಏ ಸಿರಿ, ಹೌದಾ? ನೀನು ಸಿರಿನ ಬರ್ತಾವ. ಏ ಸಿರಿ.
ಮಾಡೋದು ಚಿಕ್ಕಿ ಪೂಜೆ ಮಾಡ್ತಾಳೆ.
ಯಾರು ಕೇಳಿದ್ ನೀನು?
ಎರಡೆಲ್ಲ ಮಾಡು,
ಎರಡ್ಲಾ ಮಾಡು, ಎರಡ್ಲಾ ಮಾಡ್ತೀನಿ.
ಎಲ್ಲದನ್ನು ಮಾಡು ಅಂತ
ಎರಡು ಎರಡ್ಲಾ ನಾಲ್ಕು.
ಅದು ಮಾಡು.
ಸೊ ಏನಕ್ಕಾದ್ರು ಗೊತ್ತಿಲ್ಲ.
ಬೇಡ ಬೇಡ, ಅದು ಕೊಡೋದು ಆಡ ಅಕ್ಷರ ಚಿಕ್ಕೋಡೆ. ಅದಕ್ಕೆ ಯಾವೈತಾಗೆಲ್ಲ ಒರ್ಸ್ಬಿಟ್ಟು ಇವಾಗ ಬೇಕು ಅಂತ.
ಸಾಕಾ ಮಮ್ಮಿ? ಹಾ, ವಿಹಾನ್ ಬಿ ಸೈಡ್ ಬಾ, ಎತ್ಕೊಡ್ತೀನಿ ಇರು.
ಅದಕ್ಕೆ ಯಾವೈತಾಗ
ಇಲ್ಲಿ ಹಾಗೆ ತೆಂಗಿನಕಾಯಿನೋ ರೆಡಿ ಮಾಡಬೇಕು ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಇದೆಲ್ಲ ರೆಡಿ ಮಾಡ್ಕೋತಿದ್ದೆ. ಅಮ್ಮ ಆಂಟಿ ಅವರೆಲ್ಲ ಅಡುಗೆ ಮನೇಲಿ ಅಡುಗೆಗಳದ್ದು ಎಲ್ಲ ರೆಡಿ ಮಾಡ್ಕೋತಾಯಿದ್ರು, ಪ್ಯಾಕಿಂಗ್ ಮಾಡ್ಕೊಳ್ಳೋದು ಅದೆಲ್ಲ. ನನ್ನ ತಂಗಿ ಪೂಜೆ ಮಾಡ್ತಾ ಇಲ್ಲಿಗೆ. ಇದು ಅಯ್ಯಪ್ಪ ಸ್ವಾಮಿಗೆ ತೆಂಗಿನಕಾಯಿ ಜುಟ್ಟೆಲ್ಲ ತೆಗೆದು ಈ ರೀತಿ ಎಲ್ಲ ಸ್ಕಿನ್ ಎಲ್ಲ ತೆಗೆದ್ಮೇಲೆ ಅರಿಶಿನ ಉಜ್ಜಿ ಇಡಬೇಕಂತೆ. ಇಬ್ಬರು ನಾ ರೋಚನು ಮತ್ತು ಅಭಿ ಇಬ್ಬರು ಕೂಡ ನಮ್ಮ ಮನೇಲೇ ಇಲ್ಲೇ ಲೇಔಟ್ ಅವ್ರ ಜೊತೆನೇ ಮಾಲೆ ಹಾಕಿದಂಥದ್ದು. ಸೊ ಅದಕ್ಕೆ ಇಬ್ಬರದ್ದು ಇಲ್ಲೇ ಮಾಡ್ತಾ ಇರೋವಂಥದ್ದು. ಚೆನ್ನಾಗಿತ್ತು ಒಂಥರ. ಇದು ತುಂಬ ದಿನ ಆಗಿದೆ ಆ್ಯಕ್ಚುಲಿ ವಿಡಿಯೋ ಮಾಡಿ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಗ್ತಾ ಫಿಫ್ಟಿ ಡೇಸ್ ಟ್ವೆಂಟಿ ಡೇಸ್ ಆಗ್ತಾ ಬಂತು ಅನಿಸುತ್ತೆ. ನಿಮಗೆ ಲೇಟಾಗಿ ಬರ್ತದೆ ಅಷ್ಟೇ. ಸೊ ತುಂಬ ಚೆನ್ನಾಗಾಯಿತು. ಆ್ಯಕ್ಚುಲಿ ಸಾಂಗ್ ಪ್ಲೇ ಆಗ್ತಾಯಿತ್ತು, ಅಯ್ಯಪ್ಪ ಸ್ವಾಮಿ ಸಾಂಗ್ ಹಾಕ್ಬಿಟ್ಟಿದ್ರು. ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಬೈಸ್ಕೊಂತಾನ ಸ್ವಾಮಿಗಳು.
ಅಮ್ಮ, ಬಕೆಟಲ್ಲಿ ನೀರು ಕೊಂಡ್ಕೊಡು. ಏನ್ ಮಾಡ್ತಾರದು ಕೆಳಗಡೆ ಮಾಡ್ತಾರದು? ಇದೇನ್
Iten, you should big pet. You should not do videos and all.
You go aside,
ಏಯ್
Hello ಸ್ವಾಮಿ, ಹಂಗೆಲ್ಲ ಮಾತಾಡಂಗಿಲ್ಲ.
ಆಫ್ ಮಾಡಿ ಸಾಕು.
you go aside Swami.
ವಿಹಾನ್ವಿಲ್ಲ.
ಚಿಂಟು ಆಫ್ ಮಾಡಿ ಸಾಕು.
ಇನ್ನೊಂದು ಸೈಡ್.
ಇರ್ಲಿ ಮಾಡು.
ನಾವ್ ಹಂಗೆಲ್ಲ ಮಾಡಲ್ಲ, ನಾವ್ ಹಂಗೆಲ್ಲ ಮಾಡಲ್ಲ. ಅಯ್ಯೋ, ನಿಮ್ಮ ಮೈಗಳು ಮಾತ್ರ, ನಿಮ್ಮ ಮೈಗಳು ಮಾತ್ರ ಕಾಣಿಸ್ತೈತೆ,
ನೀನು ನೀನಿಕೋ.
ಆ ಕಡೆಗೆ ಹೋಗು, ತಾತ ಹತ್ರ ಹೋಗು.
ಅದಕ್ಕೆ ಹಿಂಗೆ ಓಡೋದು.
ನೀನ್ ಸರಿಯಾಗಿ ಮಕ ಅರ್ಧ ಕತ್ತರಿಸು ತಲೆಗ.
ಇರ್ಲಿ ಯಾಕೋ ಸೈಡ್ ಏನು ಹೋಗೋಷ್ಟಿಲ್ಲ, ಏನ್ ಮನೇಲಿರೋ ಜನ ಎಲ್ಲ
ಅವನಾಗ್ಲೇ ವಿಡಿಯೋ ಎಲ್ಲ ಅರ್ಧ ತಲೆ. ಅಶ್ವಗಂಧ.
ಅಶ್ವಗಂಧ ಅದು, ಗಂಧ ಅಲ್ಲ.
ಯಾವ್ದೋ ಗಂಧ.
ಏನ್ ಮಾಡ್ತಾ ಇದೀಯಾ ಅಂತ ಅರ್ಥ ಆಗ್ತಾ ಇದ್ಯಾ?
ನೀವೇ ಹಾಕಿರೋದು.
ಬ್ಲರ್ ಬಂದೈತ ಮಗ.
ಏನ್ ಬರಲ್ಲ. ಎತ್ತೇಳ್ ಮೇಲೆ ದೇವ್ರನ್ ತೆಗಿ.
Alexa stop. Alexa play Ayyappa songs.
ಯಾರು?
Playing Ayyappa devotional songs Malayalam, volume six from JioSaavn.
ಬುದ್ಧಿ ಇಲ್ಲ, ನಾನೇ ಮಾಡೋದು. ಏ ಅಲೆಕ್ಸಾ ಆಫ್.
ಏಯ್, ಯಾರು ದೇವ್ರ ಸಾಂಗ್ ಹಾಕಿರೋದು?
ಹ್ಮ್ ಡಿಸ್ಕುಮ್ ಡಿಸ್ಕುಮ್ ಅಂತ
ಅಲೆಕ್ಸಾ ಪ್ಲೇ.
ಅನ್ಸಮ್ಮನ್ ಸ್ವಾಮಿ ಏನು ಅನ್ನಂಗಿಲ್ಲ ಅಂದ್ಬಿಟ್ಟು ಪ್ಲೇ ಡ್ಯಾನ್ಸ್ ಎಲ್ಲ ಮಾಡುತ್ತೆ. ನಂಗೆ ಸಿಕ್ತು,
ಸಿಂಧು ಕೊಟ್ಟಾ?
ನಂಗೆ ಐತೆ.
ಆಫ್ ಮಾಡಿ ಸಿಂಧು.
ಸರಿಯಾಗಿ ಕುತ್ಕೋ ಅಭಿ. ಅಯ್ಯೋ ನಿಧಾನ.
ನಿಧಾನ ಸ್ವಾಮಿಗಳೇ. ಫಸ್ಟು ರೈಟ್ ಸೈಡ್ಗೆ ಹಾಕ್ಬೇಕು ಸ್ವಾಮಿಗಳೇ ಎಲ್ಲದನ್ನು.
ಉಲ್ಟಾ
ಇನ್ನೇನ್ ಮಾಡ್ಬೇಕು?
ಕಡ್ಡಿ ಕೊಡ್ತಾರೀರಿ ಸ್ವಾಮಿಗಳೇ, ಹುಷಾರು. ಕಾಲ್ಗಿಲ್ ಇಟ್ಬಿಟ್ಟಿರಾ.
ಸ್ವಾಮಿಗಳೇ.
ಕಾಲ್ ನಮಸ್ಕಾರ ಮಾಡ್ಕೊಳ್ಳಿ. ಅದಿಂದು ಕೈಲಿ ಕೊಡಿ. ಕಾಲ್ ನಮಸ್ಕಾರ ಮಾಡಿ. ಮಂಗಳಾರತಿ ಮಾಡಂಗಿಲ್ವಾ?
ಮಂಗಳಾರತಿ ಅಲ್ಲಮ್ಮ.
ಆ ನೀರ್
ಅಕ್ಷದೇನಾ ಮಂಗಳಾರತಿ ಮಾಡಬಾರ್ದಂತೆ. ನೀನ್ ಹೋಗು ಅಷ್ಟೇ, ಇನ್ನು ಮಾಡಲ್ಲ.
ಯಾವತ್ತೋ ಮಾಡೋದ್ ಮಾಡ್ತಾವನೆ, ಮಾಡಿಸ್ಕೊಂಡ್ ಬಿಡೋಣ ಅಂತ ಇದ್ವಿ.
ಓ, ನಿಂಗಿಲ್ಲ.
ಅಯ್ಯಪ್ಪಗ್ಲೇ ಕಡ್ಗಲ್ಲಂಟ. ಆ ನೀರ್ ತೆಗಿ. ಇರಪ್ಪ ಇರಪ್ಪ. ಇಂದು ಆ ನೀರ್ ಆಚೆ ಹಾಕಮ್ಮ.
ಇಲ್ಲ, ಇರ್ಲಿ ಬಿಡು, ಏನಾಗಲ್ಲ.
ಹಾ,
ಇಲ್ಲಿ ಆ್ಯಕ್ಚುಲಿ ಪಾದ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ ಅಪ್ಪ ಅಮ್ಮಂಗೆ ಮತ್ತು ಯಾರು ದೊಡ್ಡೋರು ಇರ್ತಾರೆ ಮನೇಲಿ ಅವ್ರಿಗೆ ಪಾದ ಪೂಜೆ ಮಾಡಿ ಆಮೇಲೆ ಮಾಲೆ ಹಾಕಿರುವಂಥವ್ರು ಹೊರಗಡೆ ಹೋಗಬೇಕು ಅಂತ ಹೇಳ್ತಾರೆ. ಸೊ ಏನೇನೋ ಪ್ರೋಸೆಸ್ ತುಂಬ ಇದೆಯಪ್ಪ, ಅದನ್ನೆಲ್ಲ ಮಾಡಿ ಮನೆಯಿಂದ ಹೊರಗಡೆ ಹೋದ್ಮೇಲೆ ಮಾಲೆ ಹಾಕಿದಾದಮೇಲೆ ಏನು ಹೇಳ್ತಾರೆ ಅದು ಇಡ್ಮುಡಿ ಕಟ್ಟಿ ಎತ್ಕೊಂಡು ಹೋಗ್ತಾರಲ್ಲ, ಆಮೇಲೆ ಒಳಗಡೆ ಬರಬಾರ್ದು ಅಂತ. ಸೊ ಅದಕ್ಕೆ ಅವ್ರ ಪ್ಯಾಕಿಂಗ್ ಎಲ್ಲ ಆಗಿದೆಯಾ ಏನು, ಬಟ್ಟೆಗಳು ಎಲ್ಲ ಕೂಡ ಚೆಕ್ ಮಾಡ್ಕೋತಾನೆ ಇದ್ಲು, ಇಂದು ಏನಾದರೂ ಮರ್ತಿದ್ದಾರಾ ಏನು ಅಂತೆಲ್ಲ. ಸೊ ಹೀಗೆ ನನ್ನ ತಮ್ಮ ಯೂಶ್ವಲಾಗಿ ಅವನು ಪೂಜೆ ಅದು ಇದೆಲ್ಲ ಮಾಡೋದು ತುಂಬ ಕಡಿಮೆ, ಅದಕ್ಕೆಲ್ಲ ರೇಗಿಸ್ತಾಯಿದ್ರು ಅವನನ್ನು. ಆ್ಯಕ್ಚುಲಿ ತುಂಬ ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಯಾಕೆ ಅಂತಂದರೆ ಸಾಂಗ್ ಪ್ಲೇ ಆಗ್ತಾಯಿತ್ತು, ಕಾಪಿರೈಟ್ಸ್ ಬಂದುಬಿಡತ್ತೆ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ರು. ಸಾರಿ, ವಾಯ್ಸ್ ಓವರ್ ಕೊಟ್ಟಿದ್ದೀನಿ.
ಚೆಲ್ ಬಿಡು, ಆ ನೀರ್ ಚೆಲ್ಲಾಕು.
ಏ ನಾವ್ ಯಾಕಮ್ಮ ಕೊನೆ ತಿರ್ಗಿ ಈ ಕಡೆಗೆ.
ಅವಳೆಲ್ಲ ಮಡ್ಕೊ ಕುಂತ್ಕೊಂತ.
ಹಾಗೆ ಸ್ವಾಮಿ ಮಾಡೋಣ. ಓಕೆ.
ನಿನ್ ನೀರ್ ಹಾಕಮ್ಮ, ಅವಳು ತೊಳಿತಾಳೆ ಅವಳಟ್ಟ.
ಮತ್ತೆ ఇంకా ಅದ್ರ ಹೊಡಿಕೊಂಡು ಹೋಗ್ಬೇಕಾಗಲ್ಲ. ಅದ್ರ ಹೊಡಿಕೊಂಡು ಹೋದೇನಿಲ್ಲ, ನಾವು ಇಲ್ಲಿಂದ ಎತ್ಕೊಂಡು ಹೋಗೋದೇನಿಲ್ಲ.
ನೆಕ್ಸ್ಟ್ ಹೋಗ್ಚಿನ. ಮೂರ್ ಸತಿ ನಮಸ್ಕಾರ ಮಾಡ್ಬೇಕು, ನಮಸ್ಕಾರ ಮಾಡ್ಕೊಬೇಕು, ಕಣ್ಣಿಕ್ಕೊಬೇಕು. ಏನ್ ಬೇಕಂತ ಇಕ್ಕೊಂಡವನಂತೆ, ಇಕ್ಕೊಂಡವನಂತೆ.
ಇಕ್ಕೊಂಡವನೇ ಅಂದ್ರೆ ಹೊಸದವ ಹಳೇದವ ಅನ್ಕೊಂಡು.
ರೋಚನ್ಕಂತೆ. ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ. ಹಿಂದೆ ಬರ್ರಿ, ಹಿಂದೆ ಬನ್ರಿ, ಕಂಗಿ ಕೈ ಹೊಡಿತಾರಂತೆ.
ಬ್ಯಾಗಲ್ಲಿ ಹಾಕ್ಲಾ?
ನೋಡ, ಹಂಗ್ ಸಿಕ್ಕಿಸ್ಕೊಂಡವನ ಕೊಟ್ಬಿಡ, ಅಲ್ಲಿ ಇಕ್ಕೊಂತಾನೆ.
ಆ ಪಕ್ಕ.
ವಿಹು, ವಿಹುನ್ ಕರ್ಕೊಂಬಾರೆ, ಏ ವಿಹುನ್ ಕರ್ಕೊಂಬಾರೆ. ಈ ಕಡೆ ಬನ್ರಿ, ಇಲಿ ತೆಗಿತಾವ್ರವ್ರು. ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ. ಬಂದ್ಬಿಡ್ ಚಿಂಟು, ಈ ಕಡೆ ಅರ್ಧ ನಿಂತ್ಕೊಂಬಾರ್ದಂತೆ. ಶರಣಮಯ್ಯಪ್ಪ. ಈಗ ದೇವಸ್ಥಾನಕ್ಕೆ ಹೊರಟಿದೀವಿ, ಅವರೆಲ್ಲ ಕೂಡ ಹೊರಟ್ರು. ಇವಾಗ ದೇವಸ್ಥಾನಕ್ಕೆ ಹೊರಟಿದೀವಿ ನಾವು. ಸ್ವಾಮಿಗಳೆಲ್ಲ ಹೊರಟ್ರು, ನಾವು ಹೋಗೋದು.
ಆ್ಯಕ್ಚುಲಿ ಊರಿಂದ ಅತ್ತೆ ಮಾವ ಎಲ್ಲ ಕೂಡ ಬಂದಿದ್ದರು, ಅಭಿಮಾಲೆ ಹಾಕಿದ್ನಲ್ಲ ಹಾಗಾಗಿ. ಸೊ ಎಲ್ಲರೂ ಕೂಡ ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ನೋಡೋಣ ಎಷ್ಟೊತ್ತಾಗುತ್ತೆ ಏನು ಅಂತ ಅಂದ್ಬಿಟ್ಟು, ಹೇಗೆಲ್ಲ ಆಗುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಏನೆಲ್ಲ ಪ್ರೋಸೆಸ್ ಇರುತ್ತೆ ದೇವಸ್ಥಾನದಲ್ಲೂ ಕೂಡ ಮಾಲೆ ಹಾಕುವಾಗ, ಅದನ್ನು ಕೂಡ ಆದಷ್ಟು ಶೇರ್ ಮಾಡೋಣ ಅಂತ ಆದಷ್ಟು ಟ್ರೈ ಮಾಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇರುತ್ತಲ್ಲ ಅಯ್ಯಪ್ಪ ಸ್ವಾಮಿ ಮಾಲೆಯಲ್ಲಿ ಹೆಂಗೆಲ್ಲ ಮಾಡ್ಬೋದು ಏನು ಅಂತ, ನಾನು ಫಸ್ಟ್ ಟೈಮು. ಸೊ ಬನ್ನಿ ನೋಡೋಣ.
ಖರ್ಚು ಕೊಡ್ತಾರದವರು. ಒಂದು ರೂಪಾಯಿ ಇದಾ? ಹ್ಞೂ ಮಾಡಿದೆ.
ತುಂಬಾ ಪ್ರೋಸೆಸ್ ಇರುತ್ತೆ ಅಯ್ಯಪ್ಪ ಸ್ವಾಮಿದು. ನಾನು ಫಸ್ಟ್ ಟೈಮ್ ನೋಡಿದ್ದಿಲ್ಲ, ಅದಕ್ಕೆ ರೆಕಾರ್ಡ್ ಮಾಡಿಕೊಂಡೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೋಡ್ಬೋದು ಅಂತಂದ್ಬಿಟ್ಟು. ಸೊ ಇಷ್ಟೇ. ಇದೆಲ್ಲ ಆದಮೇಲೆ ಆಚೆ ಬಂದು ಎಲ್ಲರೂ ಯಾರ್ಯಾರು ಮಾಲೆ ಹಾಕಿರಲ್ಲ ಅವ್ರ ಮನೆಗಳಿಂದ ಎಲ್ಲ ಸ್ವಲ್ಪ ಸ್ವಲ್ಪ ಪ್ರಸಾದ ಮಾಡ್ಕೊಂಡಿರ್ತಾರೆ. ಎಲ್ಲರೂ ಅಲ್ಲೇ ಕೂತು ಊಟ ಮಾಡಿ ಸೊ ಅವ್ರನ್ನೆಲ್ಲ ಕಳಿಸ್ಕೊಟ್ಟು ಆಮೇಲೆ ಮನೆಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ please like, share, comment. Next ವೀಡಿಯೋನಿಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.